ಡಂಗ ಡಕ್ಕ ತಮಟೆ ಓಡಿ ಅಬ್ಬಬ್ಬ ನಮ್ಮೂರ ಜಾತ್ರೆ ಬಂತು. ಪಪ್ಪರ ಪಪ್ಪ ಕಹಳೆ ಊದು ಸುತ್ತೇಳು ಹಳ್ಳಿಗೂ ಹಬ್ಬ ಬಂತು.
ನಮ್ಮ ಕನ್ನಡ ರಾಜ್ಯ ಜನತೆಗೆ ಮೊದಲನೇದಾಗಿ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಈಗ ರೋಣ ಎಂಬ ಸಿನಿಮಾವು ನಮ್ಮ ಶಾರದಾ ಟಾಕೀಸಲ್ಲಿ ರಿಲೀಸ್ ಆಗಿದೆ. ನಾಯಕ ನಟರಾದ ರಘುರಾಜನಂದ ರಂಗಭೂಮಿ ಕಲಾವಿದ ಆಗಿರ್ತಾರೆ. ರಂಗಭೂಮಿ ಕಲಾವಿದ ಕಲಾವಿದವಾಗಿ ಅವ್ರು ಸುಮಾರು ಒಂದು ನೂರೈವತ್ತಕ್ಕೂ ಹೆಚ್ಚು ನಾಟಕ ಮಾಡ್ತಾರೆ.
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಈಗ ಸಿನಿಮಾ ರೋಣ ಅನ್ನೋ ಸಿನಿಮಾ ಬಂದಿದೆ. ನಮ್ಮ ಶಾರದಾ ಟಾಕೀಸಲ್ಲಿ ಒಂಬತ್ತುವರೆ ಹಾಗೂ ಹನ್ನೆರಡುವರೆಗೆ ಸಿನಿಮಾ ಎರಡು ಶೋ ಕೊಟ್ಟಿದ್ದಾರೆ. ಆ ಎರಡು ಶೋಗೆ ಕೋಲಾರ ಜನತೆ ನೋಡಿ ಆಶೀರ್ವದಿಸಬೇಕು. ಈಗಾಗಲೇ ಸಿನಿಮಾ ಸಿನಿಮಾ ಚಲನಚಿತ್ರ ಮಂದಿರ ಫುಲ್ ಭರ್ತಿಯಾಗಿ ಓಡ್ತಾ ಇದೆ. ಇನ್ನೂ ಹೆಚ್ಚಾಗಿ ಒಂದು ಪ್ರೇಕ್ಷಕರು ಬಂದು ಇಲ್ಲಿ ನಮ್ಮ ಚಲನಚಿತ್ರವನ್ನು ಯಶಸ್ವಿಗೊಳಿಸಬೇಕಾಗಿ ಕೇಳ್ಕೊಳ್ತೇವೆ. ಇದ್ರ ಕತೆ ಬಂದ್ಬಿಟ್ಟು ಏನಾಗಿದೆ, ಒಂದು ರೋಣ ಅನ್ನೋದು ಒಂದು ಗ್ರಾಮ ಆಗಿರ್ತದೆ. ಆ ಗ್ರಾಮದಲ್ಲಿ ನಡೆದ ಸನ್ನಿವೇಶಗಳು ಒಂದು ಲವ್ ಆಗ್ಬೋದು, ಮತ್ತು ರಾಜಕೀಯ ಆಗ್ಬೋದು, ಸ್ವಲ್ಪ ಹಾರರ್ ಆಗ್ಬೋದು, ಫೈಟ್ಸ್ ಆಗ್ಬೋದು, ಡ್ಯಾನ್ಸ್ ಆಗ್ಬೋದು. ಒಂದು ಸಿನಿಮಾಗೆ ಏನು ಬೇಕೋ ಎಲ್ಲಾನು ಐತೆ ಅಂತ ನಾವು ಅಂದ್ಕೊಂಡು ಸಿನಿಮಾ ಮಾಡಿದ್ದೀರಿ. ದಯವಿಟ್ಟು ನಮ್ಮ ಕೋಲಾರ ಜನತೆ ನೋಡಿ ಆಶೀರ್ವದಿಸಬೇಕು. ಶಾರದಾ ಟಾಕೀಸ್ಗೆ ಬಂದು ನೋಡ್ಬೇಕಂತ ತಮ್ಮಲ್ಲಿ ಕಳಕಳಿ ಮನವಿ. ನಾವು ಹೊಸಕೋಟೆ ಟೌನ್, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆಯವ್ರು ನಾವು. ಈ ಸಿನಿಮಾ ಒಂದು ಮೂರ್ನಾಲ್ಕು ಸಿನಿಮಾ ಮಾಡಿದ್ದಾರೆ. ನಾಯಕ ನಟರಾಗಿ ಇದು ಮೊದಲನೇ ಸಿನಿಮಾ. ಜನರಿಗೆ ಏನಪ್ಪ, ಕನ್ನಡ ಸಿನಿಮಾ ನಟರು ಬಂದು ನೋಡ್ರಿ, ಕನ್ನಡನ ಉಳಿಸಿ ಬೆಳೆಸ್ರಿ. ಕಲಾವಿದರು ಈಗಾಗಲೇ ಕಷ್ಟದಲ್ಲಿದ್ದಾರೆ. ಇವತ್ತು ನಾವು ಸಿನಿಮಾ ನೋಡಿ ಅವ್ರಿಗೆಲ್ಲ ಪ್ರೋತ್ಸಾಹಿಸಿದ್ರೆ ಮುಂದಿನದಲ್ಲಿ ನಮ್ಮ ಕನ್ನಡ ಚಿತ್ರರಂಗ ಉಳಿತದೆ ಅಂತ ನಾವು ಕೇಳ್ಕೊತೇವೆ.